ಸ್ವಾಗತ. ತನ್ನ ಅಣ್ಣ ಅತ್ತಿಗೆಯರು ಮತ್ತು ಅವರ ಮಕ್ಕಳನ್ನು ನಿರ್ಮಲ ಬಹಳ ಪ್ರೀತಿಸುತ್ತಿದ್ದಳು. ಆದರೆ ಒಂದು ದಿನ ಅಣ್ಣ ಅತ್ತಿಗೆ ಗುಟ್ಟಾಗಿ ತನ್ನ ಬಗ್ಗೆ ಮಾತನಾಡಿಕೊಳ್ಳುತ್ತಿದ್ದುದನ್ನು ಕೇಳಿದಾಗ ಅವಳು ಕುಯ್ದು ಹೋದಳು. ಅತ್ತೆ ಬರ್ತಾರೆ, ನನಗೆ ಸ್ವೀಟ್ಸ್ ತರ್ತಾರೆ, ಹೊಸ ಬುಕ್ ತರ್ತಾರೆ, ಚಿಕ್ಕವಳು ಹಾಡುತ್ತಿದ್ದಳು. ಅತ್ತೆ ಅತ್ತೆ, ನೀವು ಬರುವಾಗ ನನಗೆ ಹೊಸ ಡ್ರೆಸ್ ತರಬೇಕು, ಮರಿಬಾರ್ದು, ಇನ್ನೊಬ್ಬ ಹುಡುಗಿಯ ಬೇಡಿಕೆ. ಹೀಗೆ ಪ್ರತಿ ವರ್ಷ ಬೇಸಿಗೆ ರಜೆ ಬಂದ ಕೂಡಲೇ ಅಣ್ಣಂದಿರ ಮಕ್ಕಳ ಬೇಡಿಕೆ ಇರುತ್ತಿತ್ತು. ನಿರ್ಮಲ ತವರಿಗೆ ಹೋಗುತ್ತಿದ್ದಂತೆ ಅವರ ಬೇಡಿಕೆಗಳನ್ನೆಲ್ಲ ಪೂರೈಸುತ್ತಿದ್ದಳು. ಆದರೆ ಒಮ್ಮೆ ಅವಳು ತವರಿಗೆ ಬಂದಾಗ ದೊಡ್ಡಣ್ಣ ಹಾಗೂ ಅತ್ತಿಗೆಯ ಮಾತು ಕೇಳಿ ಅವಳ ಕಾಲ ಕೆಳಗಿನ ನೆಲ ಕುಸಿದಂತಾಯಿತು. ಅಬ್ಬಾ, ಬಹಳ ಕಷ್ಟಪಟ್ಟು ಅವರಿಬ್ಬರಿಗೆ ಡೈವರ್ಸ್ ಕೊಡಿಸಿದ್ದಾಯಿತು. ಅತ್ತಿಗೆ ಹೇಳುತ್ತಿದ್ದರು, ಇನ್ನೇನು, ಒಂದು ವೇಳೆ ಡೈವರ್ಸ್ ಆಗಿರದಿದ್ದರೆ ನಿರ್ಮಲ ನಮಗೆ ಇಷ್ಟೆಲ್ಲ ಕೊಡೋಕ್ಕಾಗುತ್ತಿತ್ತಾ? ನೋಡ್ತಾ ಇರು, ಅಶ್ವಿನಿ ಮದುವೆಗೆ ಕನಿಷ್ಠ ಹತ್ತು ಲಕ್ಷ ರೂಪಾಯಿ ಅವಳಿಂದ ಇಸ್ಕೊತೀನಿ ಅಣ್ಣ ಹೇಳಿದರು. ಅವಳಿಗೆ ನಾವೇನು ಕೊಡ್ತೇವೆ? ಪ್ರತಿ ವರ್ಷ ಒಂದು ಆರ್ಡಿನರಿ ಸೀರೆ ಕೊಡ್ತೇವೆ ಅಷ್ಟೇ. ಅವಳ ಅಷ್ಟಕ್ಕೆ ತನ್ನ ಸರ್ವಸ್ವ ದಾನ ಮಾಡ್ತಾಳೆ ನಗುತ್ತಾ ದೊಡ್ಡತ್ತಿಗೆ ಹೇಳಿದಾಗ ಅವಳಿಗೆ ಹುರುಳಿ ಬಿದ್ದಂತಾಯಿತು. ನಿಜಕ್ಕೂ ಮೂವರು ಅಣ್ಣಂದಿರು ಅವಳನ್ನು ಶೋಷಿಸುತ್ತಿದ್ದರು. ಅವಳಿಗೆ ಇಪ್ಪತ್ತು ವರ್ಷದ ಹಿಂದಿನ ಘಟನೆ ನೆನಪಾಯಿತು. ಅವಳ ಮದುವೆಗೆ ಹುಡುಗನನ್ನು ನೋಡುತ್ತಿದ್ದರು. ಮೂವರು ನಿರುದ್ಯೋಗಿ ಗಂಡು ಮಕ್ಕಳು ಮತ್ತು ಸೊಸೆಯಂದಿರಿಗೆ ಜಗಳ ಕಂಡು ಸಹಿಸಲಾರದೆ ಕೊರಗಿ ಕೊರಗಿ ಅವಳ ತಂದೆ ತೀರಿಕೊಂಡರು. ನಿರ್ಮಲಳ ಮದುವೆಗಾಗಿ ಇಟ್ಟಿದ್ದ ಆರು ಲಕ್ಷ ರೂಪಾಯಿಗಳನ್ನು ಅವರೆಲ್ಲ ತಿಂದು ತೇಗಿದ್ದರು. ಅವಳ ಮದುವೆಯನ್ನು ಅವಳಿಗಿಂತ ಎರಡರಷ್ಟು ವಯಸ್ಸಾಗಿದ್ದ ಪ್ರಕಾಶರೊಂದಿಗೆ ಮಾಡಲಾಯಿತು. ವರದಕ್ಷಿಣೆ ಇರಲಿ, ಒಂದು ಎರಡು ಸಾಧಾರಣ ಪಾತ್ರೆಗಳನ್ನು ಕೂಡ ಅವಳಿಗೆ ಕೊಡಲಿಲ್ಲ. ಅದನ್ನು ಕಂಡು ಅಮ್ಮನಿಗೆ ಸಹಿಸಲಾಗಲಿಲ್ಲ. ನಿರ್ಮಲಗೆ ಕೊಂಚ ಒಡವೆ ಹಾಗೂ ಅಗತ್ಯದ ವಸ್ತುಗಳನ್ನಾದರೂ ಕೊಡಿ, ಜನ ಏನು ಹೇಳ್ತಾರೆ ಎಂದರು. ನೀವು ಸುಮ್ಮನಿರಿ ಅಮ್ಮ, ನಾವು ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಮದುವೆ ಮಾಡಬಹುದು ಅಷ್ಟೇ. ಎಲ್ಲವನ್ನು ಇವಳಿಗೆ ಕೊಟ್ಟು ಬಿಟ್ಟರೆ ನನ್ನ ಹೆಣ್ಣು ಮಕ್ಕಳ ಗತಿಯೇನು? ದೊಡ್ಡಣ್ಣ ಬೈಯುತ್ತಾ ಹೇಳಿದಾಗ ತಾಯಿ ತೆಪ್ಪಗಾದರು. ನಂತರ ನಿರ್ಮಲ ಅತ್ತೆ ಮನೆಗೆ ಹೋದಳು. ಮುಂದೆ ಅವಳ ಓದು ಮತ್ತು ಉದ್ಯೋಗದ ಬಗ್ಗೆ ಇವರಾರೂ ಇಣುಕಿ ಕೂಡ ನೋಡಲಿಲ್ಲ. ಪ್ರಕಾಶ್ ಹೆಂಡತಿಯನ್ನು ಮುಂದೆ ಓದಿಸಿದರು. ಅವರ ಸಹಕಾರದಿಂದ ನಿರ್ಮಲ ಬಿ ಎಸ್ ಸಿ ಪಾಸ್ ಮಾಡಿದಳು. ಕೆಲವು ದಿನಗಳ ನಂತರ ಬ್ಯಾಂಕ್ ಪರೀಕ್ಷೆಗಳನ್ನು ಪಾಸ್ ಮಾಡಿ ಬ್ಯಾಂಕಿನಲ್ಲಿ ನೌಕರಿಗಿಟ್ಟಿಸಿಕೊಂಡಳು. ಪ್ರಕಾಶ್ ಶಿಕ್ಷಿತ ಪತ್ನಿಯನ್ನು ಬಯಸುತ್ತಿದ್ದರು, ಉದ್ಯೋಗಸ್ಥೆಯನ್ನಲ್ಲ. ಅವಳಿಗೆ ನೌಕರಿ ಸಿಗುತ್ತಲೇ ಅವಳಿಗೆ ತಿಳಿ ಹೇಳಲು ಪ್ರಯತ್ನಿಸಿದರು. ನೀನು ಕೆಲಸಕ್ಕೆ ಹೋಗುವುದು ಅಷ್ಟು ಅಗತ್ಯವೇ ಎಂದು ಕೇಳಿದರು. ಹೌದು, ಏಕೆ ಹೋಗಬಾರ್ದು? ಎಷ್ಟೊಂದು ಮಹಿಳೆಯರು ಕೆಲಸಕ್ಕೆ ಹೋಗ್ತಾರೆ, ಬಹಳ ಕಷ್ಟದಿಂದ ಕೆಲಸ ಸಿಕ್ಕಿದೆ ನಿರ್ಮಲಾ ಹೇಳಿದಳು. ಮಕ್ಕಳಾದರೆ ಯಾರು ನೋಡ್ಕೋತಾರೆ? ಇಂಥ ಸಣ್ಣ ಸಮಸ್ಯೆಗಾಗಿ ನಾನು ಕೆಲಸ ಬಿಡೋಲ್ಲ. ಬಹಳಷ್ಟು ಜನ ಕೆಲಸದ ಆಳನ್ನು ಇಟ್ಕೋತಾರೆ.
ಈ ಒರಟು ಉತ್ತರಕ್ಕೆ ಪ್ರಕಾಶ್ ಏನೂ ಹೇಳಲಿಲ್ಲ. ಆದರೆ ಜನ ಅವರನ್ನು ಹೆಂಡತಿಯ ಗುಲಾಮ ಅಥವಾ ಹೆಂಡತಿಯ ಸಂಪಾದನೆ ತಿನ್ನುವವನು ಎಂದು ಟೀಕಿಸುವುದನ್ನು ಇಚ್ಛಿಸುತ್ತಿರಲಿಲ್ಲ. ಇತ್ತ ಅವಳ ತವರು ಮನೆಯವರು ಅವಳಿಗೆ ಉದ್ಯೋಗ ಸಿಕ್ಕ ಸುದ್ದಿ ಕೇಳಿದ ಕೂಡಲೇ ಜೇನುನೊಣಗಳಂತೆ ಅವಳನ್ನು ಮುತ್ತಿಕೊಂಡರು. ಗಂಡ ಹೆಂಡತಿಯರ ಜಗಳದಲ್ಲಿ ಯಾವಾಗಲೂ ತವರು ಮನೆಯವರು ಲಾಭ ಗಳಿಸುತ್ತಾರೆ. ಇಲ್ಲಿಯೂ ಅದೇ ಆಯಿತು. ತವರು ಮನೆಯವರು ಉತ್ತೇಜಿಸಿದ್ದರಿಂದ ಅವಳು ಡೈವರ್ಸ್ಗೆ ಕೇಸ್ ಹಾಕಿ ಗಂಡನನ್ನು ಧಿಕ್ಕರಿಸಿ ಉದ್ಯೋಗಕ್ಕೆ ಹೊರಟಳು. ನಂತರ ಪರಸ್ಪರ ಒಪ್ಪಿಗೆಯ ಮೇರೆಗೆ ಡೈವರ್ಸ್ ಕೂಡ ಸಿಕ್ಕಿತ್ತು. ನಂತರ ಎಲ್ಲರೂ ಸೇರಿಕೊಂಡು ಹಾಲು ಕೊಡುವ ಈ ಹಸುವನ್ನು ಚೆನ್ನಾಗಿ ಶೋಷಿಸಿದರು. ದೊಡ್ಡಣ್ಣನ ಮಗಳನ್ನು ಕಾಲೇಜಿಗೆ ಸೇರಿಸಲು ಯಾರದೋ ಕಾಯಿಲೆಗೆ ಚಿಕಿತ್ಸೆಗೆ, ಯಾರದೋ ಪ್ರವಾಸಕ್ಕೆ, ಹೀಗೆ ಪ್ರತಿ ವರ್ಷ ಎಲ್ಲರೂ ಅವಳಿಂದ ಹಣ ಕಸಿದುಕೊಳ್ಳುತ್ತಿದ್ದರು. ಆಗ ನಿರ್ಮಲಳ ಸಂಬಳ ಮೂವತ್ತೆಂಟು ಸಾವಿರ ರೂಪಾಯಿಗಳು. ಅದರಲ್ಲಿ ಅವಳು ಮನೆ ಬಾಡಿಗೆ, ತಿಂಡಿ, ಊಟ ಇತ್ಯಾದಿಗಳಿಗೆ ಬರೀ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡುತ್ತಿದ್ದಳು. ಉಳಿದ ಹಣ ಅಣ್ಣಂದರಿಗೆ ಕಾಣಿಕೆಯಾಗಿ ಸಲ್ಲುತ್ತಿತ್ತು. ಆದರೆ ಅಂದು ದೊಡ್ಡಣ್ಣ ಅತ್ತಿಗೆಯ ಮಾತುಕತೆ ಕೇಳಿ ಅವಳ ಮನ ಮುದುಡಿ ಹೋಗಿತ್ತು. ನಂತರ ಅವಳು ನಾಲ್ಕು ದಿನಗಳು ರಜೆ ಪಡೆದು ಯಾವುದೋ ಕೆಲಸಕ್ಕಾಗಿ ಗಾಂಧಿ ಪಾರ್ಕಿಗೆ ಹೋಗಿದ್ದಳು. ಅಲ್ಲಿ ಆಕಸ್ಮಿಕವಾಗಿ ಅವಳ ಗಂಡ ಸೈಕಲ್ನಲ್ಲಿ ಪಾರ್ಕಿನೊಳಗೆ ಸುತ್ತುತ್ತಿರುವುದು ಕಾಣಿಸಿತ್ತು. ಔಪಚಾರಿಕ ಮಾತುಗಳ ನಂತರ ಹೇಗಿದ್ದೀರಿ, ಏನು ಮಾಡ್ತಿದ್ದೀರಿ ಎಂದು ಪ್ರಶ್ನಿಸಿದಳು. ಏನೂ ಇಲ್ಲ, ಏನೋ ಇನ್ನೂ ಬದುಕಿದ್ದೇನೆ, ನೀನು ಹೇಗಿದ್ದೀಯಾ? ಪ್ರಕಾಶ್ ಕೇಳಿದರು. ನಾನು ಚೆನ್ನಾಗಿದ್ದೇನೆ, ನಿಮ್ಮ ಹೆಂಡತಿ ಮಕ್ಕಳು? ಹೆಂಡತಿ ನನ್ನನ್ನು ಬಿಟ್ಟು ನೌಕರಿ ಮಾಡ್ತೀನಿ ಅಂತ ಹೊರಟು ಹೋದ್ಲು. ಹೆಂಡತಿ ಇಲ್ಲದಿದ್ದರೆ ಇನ್ನು ಮಕ್ಕಳು ಹೇಗಾಗುತ್ತೆ? ಪ್ರಕಾಶ್ ಬಲವಂತವಾಗಿ ನಗಲು ಪ್ರಯತ್ನಿಸುತ್ತಾ ಹೇಳಿದರು. ಊರಲ್ಲಿ ಯಾರ್ಯಾರು ಇದ್ದಾರೆ? ಅಪ್ಪ ಅಂತೂ ನೀನಿದ್ದಾಗಲೇ ತೀರಿ ಹೋದರು. ಇನ್ನು ನೀನು ಹೋದ ಒಂದು ವರ್ಷದ ನಂತರ ಅಮ್ಮ ತೀರಿ ಹೋದರು. ಅಣ್ಣ ತಮ್ಮಂದಿರು ತಮ್ಮ ತಮ್ಮ ಕುಟುಂಬಗಳೊಂದಿಗೆ ಬೇರೆ ಬೇರೆ ಊರುಗಳಲ್ಲಿದ್ದಾರೆ ಎಂದರು. ಮತ್ತೆ ನೀವು? ಈ ಪ್ರಶ್ನೆಗೆ ಅವರಿಗೆ ಕೊಂಚ ಸಂಕೋಚವಾಯಿತು. ನಂತರ ಹೇಳಿದರು, ನಾನು ಇಲ್ಲೇ ಇದ್ದೇನೆ. ಬೆಳಗಿನಿಂದ ರಾತ್ರಿಯವರೆಗೆ ನನ್ನ ಆಫೀಸ್ನಲ್ಲಿ ಕೆಲಸ, ರಾತ್ರಿ ಮಾತ್ರ ಕೋಣೆಯಲ್ಲಿರುತ್ತೇನೆ. ನನ್ನನ್ನು ನಿಮ್ಮ ಮನೆಗೆ ಕರೆದುಕೊಂಡು ಹೋಗ್ತೀ ಎನ್ನುತ್ತಾ ಅವರೊಂದಿಗೆ ಮನೆಗೆ ಹೋದಳು. ಅಲ್ಲಿ ಒಂದು ಹಳೆಯ ಮಂಚ, ಒಂದು ಗ್ಯಾಸ್ ಸ್ಟವ್ ಮತ್ತು ಕೆಲವು ಅಗತ್ಯದ ವಸ್ತುಗಳು ಇದ್ದವು. ಪ್ರಕಾಶರನ್ನು ಕೂರಿಸಿ ಅಂಗಡಿಗೆ ಹೋಗಿ ತರಕಾರಿ ಹಾಗೂ ಕೆಲವು ವಸ್ತುಗಳನ್ನು ತಂದಳು. ರೊಟ್ಟಿ ಪಲ್ಯ ತಯಾರಿಸಿ ಅವರಿಗೆ ಕೊಟ್ಟು ತಾನೂ ತಿಂದಳು.
ರಾತ್ರಿ ಅವರ ಪಕ್ಕದಲ್ಲಿ ಮಲಗಿ ಅವರ ತಲೆಗೂದಲಿನಲ್ಲಿ ಬೆರಳಾಡಿಸುತ್ತಾ, ನೀವೇಕೆ ಇನ್ನೊಂದು ಮದುವೆ ಆಗಲಿಲ್ಲ ಎಂದು ಕೇಳಿದಳು. ಹ್ಞೂ, ಒಂದು ಮದುವೆ ಸಾಲೋದಿಲ್ವಾ? ಮೊದಲ ಹೆಂಡಿ ಹೆಂಡ್ತಿನೇ ಜೊತೆಯಲ್ಲಿ ಇರದಿದ್ದಾಗ ಇನ್ನು ಎರಡನೇ ಹೆಂಡತಿ ಬಗ್ಗೆ ನಾನು ಯೋಚಿಸಲೇ ಇಲ್ಲ. ಈ ಉತ್ತರ ಕೇಳಿ ಅವಳಿಗೆ ದುಃಖ ಹುಮ್ಮಳಿಸಿತು. ಇಬ್ಬರು ರಾತ್ರಿಯಲ್ಲಿ ಒಂದಾದರು. ಇಬ್ಬರ ಕಣ್ಣೀರು ದ್ವೇಷದ ತಡೆಗೋಡೆಯನ್ನು ಒಡೆದ ಹಾಗಿತ್ತು. ಮರುದಿನ ಹೊರಡುವಾಗ ನಿರ್ಮಲಾ ಹೇಳಿದಳು, ನೀವು ನನ್ನ ಜೊತೆ ಬಂದು ಅಲ್ಲೇ ಇರಿ. ಅವಳು ಈ ಮಾತನ್ನು ಅದೆಷ್ಟು ಉತ್ಸಾಹದಿಂದ ಹೇಳಿದಳು. ಆದರೆ ಪ್ರಕಾಶ್ ಒಪ್ಪಲಿಲ್ಲ. ಅದು ಸರಿ ಹೋಗಲ್ಲ, ನಾವಿಬ್ಬರು ಡೈವರ್ಸಿಗಳು. ಇಂಥ ಸ್ಥಿತಿಯಲ್ಲಿ ನಾನು ನಿನ್ನೊಂದಿಗೆ ಇರುವುದು? ಆಯಿತು, ನಾನು ಮಾರ್ಕೆಟ್ ಬಳಿ ಇದ್ದೀನಿ, ನೀವು ತಿಂಗಳಿಗೆ ಒಂದು ಎರಡು ಸರಿಯಾದರೂ ಅಲ್ಲಿಗೆ ಬರಬಹುದಲ್ವಾ? ನಿರ್ಮಲಾ ಕೇಳಿದಳು. ಬಸ್ ಸ್ಟ್ಯಾಂಡ್ವರೆಗೆ ಹೋಗಿ ಬಸ್ ಹತ್ತಿಸಿ ಅವಳ ಕೈಗೆ ಇನ್ನೂರೈವತ್ತು ರೂಪಾಯಿ ಕೊಟ್ಟರು. ಪ್ರೀತಿಯ ಹಸಿವಿನಿಂದ ಕೂಡಿದ್ದ ನಿರ್ಮಲಾ ಅದನ್ನು ಕಂಡು ಗದ್ಗದಳಾದಳು. ಸರಿ ಎಂದ ಪ್ರಕಾಶ್ ಇನ್ನೊಂದು ಕಡೆ ತನ್ನ ಸ್ವಂತ ಅಣ್ಣ ಅತ್ತಿಗೆಯರ ಮಾತು ಅವಳನ್ನು ಕಂಗೆಡಿಸಿತು. ಸತ್ಯ ಎಂದು ಕಹಿಯಾಗಿರುತ್ತದೆ, ಅದನ್ನು ತಡೆದುಕೊಳ್ಳುವುದು ಕಷ್ಟ. ಅವಳು ಅದೇ ಯೋಚನೆಯಲ್ಲಿ ಮುಳುಗಿದ್ದಳು. ಅಷ್ಟರಲ್ಲಿ ಮೊಬೈಲ್ ರಿಂಗ್ ಆದಾಗ ವಾಸ್ತವಕ್ಕೆ ಮರಳಿದಳು. ಈ ಬಾರಿ ರಜೆಗೆ ಬರುವುದಿಲ್ವಾ ನೀನು? ದೊಡ್ಡಣ್ಣ ಕೇಳುತ್ತಿದ್ದರು. ಇಲ್ಲ, ಈ ವರ್ಷ ಬರೋಕ್ಕಾಗ್ತಿಲ್ಲ, ಅವಳು ವಿನಯದಿಂದ ಹೇಳಿದಳು. ಯಾಕೆ, ಏನಾಯಿತು? ಏನಿಲ್ಲ ಅಣ್ಣ, ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ. ಕೂಡಲೇ ಫೋನ್ ಕಟ್ಟಾಯಿತು. ನಂತರ ಅವಳು ಹಲವಾರು ತಿಂಗಳು ತವರು ಮನೆಗೆ ಹೋಗಲಿಲ್ಲ. ಆದರೆ ಪ್ರತಿ ತಿಂಗಳು ಪ್ರಕಾಶರ ಮನೆಗೆ ಬಂದು ಹೋಗುತ್ತಿದ್ದಳು. ಬಹಳ ಪ್ರೀತಿಯಿಂದ ಮನೆಗೆ ಕರೆದೊಯ್ಯುತ್ತಿದ್ದರು. ಅವಳನ್ನು ಚೆನ್ನಾಗಿ ಗಮನಿಸುತ್ತಿದ್ದರು ಮತ್ತು ಸಂಪೂರ್ಣ ಸುಖ ನೀಡುತ್ತಿದ್ದರು. ಅವರೊಂದಿಗೆ ರಾತ್ರಿ ಕಳೆಯಲು ಅವಳಿಗೆ ಎಲ್ಲೇ ಇಲ್ಲದಷ್ಟು ಸಂತೋಷ ಸಿಗುತ್ತಿತ್ತು. ಅವಳು ಈ ಪ್ರೀತಿಗೆ ಗದ್ಗದಳಾಗಿದ್ದಳು. ಅವಳು ಪ್ರತಿ ಬಾರಿ ಹೊರಡುವಾಗಲೂ ಪ್ರಕಾಶ್ ಅವಳಿಗೆ ಇನ್ನೂರು ಇನ್ನೂರೈವತ್ತು ರೂಪಾಯಿ ಅಥವಾ ಸೀರೆ ಅಗತ್ಯವಾಗಿ ಕೊಡುತ್ತಿದ್ದರು. ನಂತರ ಪ್ರೀತಿಯಿಂದ ಬಸ್ ಹತ್ತಿಸುತ್ತಿದ್ದರು. ಎಲ್ಲಕ್ಕಿಂತ ದೊಡ್ಡ ವಿಷಯವೆಂದರೆ ಪ್ರಕಾಶ್ ಅದುವರೆಗೆ ನೀನು ಯಾವ ಪೋಸ್ಟ್ನಲ್ಲಿದ್ದೀಯಾ, ಎಷ್ಟು ಸಂಬಳ ಬರುತ್ತೆ ಎಂದು ನಿರ್ಮಲನನ್ನು ಕೇಳಿರಲಿಲ್ಲ. ನಿಮಗೆ ನನ್ನ ಬಗ್ಗೆ ತಿಳಿದುಕೊಳ್ಳಲು ಇಷ್ಟವಿಲ್ಲವೇ? ಒಮ್ಮೆ ಅವಳು ಅವರನ್ನು ಕೇಳಿದ್ದಳು. ಬ್ಯಾಂಕ್ನಲ್ಲಿದ್ದೀಯಂತೆ ಗೊತ್ತು, ಅವರು ಸಹಜವಾಗಿ ಹೇಳಿದರು. ಇನ್ನು ದೊಡ್ಡ ವಿಷಯವೆಂದರೆ ಅವರು ತಮಗಾಗಿ ಅವಳಿಂದ ಒಂದು ಪೈಸೆಯನ್ನು ಖರ್ಚು ಮಾಡಿಸುತ್ತಿರಲಿಲ್ಲ. ಹೀಗಾಗಿ ಅವಳು ಸ್ವಾಭಾವಿಕವಾಗಿ ಅವರತ್ತ ಬಾಗುತ್ತಾ ಹೋದಳು. ನಿರ್ಮಲ ಬಹಳ ದಿನಗಳಿಂದ ತವರು ಮನೆಗೆ ಹೋಗದಿದ್ದುದರಿಂದ ಒಂದು ದಿನ ಇದ್ದಕ್ಕಿದ್ದಂತೆ ಅವಳ ಅಮ್ಮ, ಮೂವರು ಅಣ್ಣಂದಿರು, ಅತ್ತಿಗೆಯರು ಬಂದರು. ಎರಡನೇ ಅಣ್ಣ ತನ್ನ ಮಗನಿಗೆ ಮೆಡಿಕಲ್ಗೆ ಅಡ್ಮಿಷನ್ ಮಾಡಿಸಲು ಎರಡು ಲಕ್ಷ ಕೇಳಲು ಬಂದಿದ್ದರು. ದೊಡ್ಡಣ್ಣ ತನ್ನ ದೊಡ್ಡ ಮಗಳ ಮದುವೆಗೆ ಐದು ಲಕ್ಷ ರೂಪಾಯಿ ಕೇಳಲು ಬಂದಿದ್ದರು. ಮೂರನೆಯ ಅಣ್ಣ ಅಂಗಡಿಗಾಗಿ ಎರಡು ಲಕ್ಷ ರೂಪಾಯಿ ಬೇಕಿತ್ತು.
ಅವರೆಲ್ಲರ ಬೇಡಿಕೆ ಕೇಳಿ ನಿರ್ಮಲಾ ಸಿಡಿದಳು. ನಿಮಗೆ ದುಡ್ಡು ಬೇಕಾದರೆ ನೀವೇ ವ್ಯವಸ್ಥೆ ಮಾಡಿಕೊಳ್ಳೋಕ್ಕೆ ಆಗೋಲ್ವಾ? ಪದೇ ಪದೇ ಬರ್ತಾ ಇದ್ದೀರಾ. ನನಗೂ ಮದುವೆ ಆಯ್ತಲ್ಲ, ಆಗ ನೀವು ಮೂವರು ಏನು ಕೊಟ್ರಿ? ಆಗ ಮೂವರು ತಬ್ಬಿಬ್ಬಾದರು. ಕಡೆಯ ಅಣ್ಣ ಚೂರೂ ಸಂಕೋಚವಿಲ್ಲದೆ ಹೇಳಿದ, ನಮ್ಮ ಬಳಿ ಹಣ ಇರಲಿಲ್ಲ, ಅದಕ್ಕೆ ಕೊಡಲಿಲ್ಲ. ನಿನ್ನ ಬಳಿ ಬೇಕಾದಷ್ಟಿದೆ, ಅದಕ್ಕೆ ತಗೊಳ್ತಿದ್ದೇವೆ. ಈಗ ಏನೂ ಇಲ್ಲ. ಮೊದಲು ಹಳೆಯ ಲೆಕ್ಕ ಫೈಸಲ್ ಮಾಡಿ, ನನ್ನಿಂದ ತೆಗೆದುಕೊಂಡಿದ್ದನ್ನೆಲ್ಲ ವಾಪಸ್ ಮಾಡಿ. ನನ್ನ ಬಳಿ ಎಲ್ಲದರ ಲೆಕ್ಕ ಇದೆ. ಆಗಲೇ ಪ್ರಕಾಶರಿಂದ ಫೋನ್ ಬಂದಿತ್ತು. ಯಾಕೆ, ಏನಾಯಿತು, ಹೇಗಿದ್ದೀರಿ ನೀವು? ಎರಡು ದಿನಗಳಿಂದ ಸ್ವಲ್ಪ ಜ್ವರ ಇದೆ, ನಿನ್ನ ನೆನಪಾಯಿತು, ಅದಕ್ಕೆ ಫೋನ್ ಮಾಡಿದೆ. ಪ್ರಕಾಶರ ಆಯಾಸಭರಿತ ಸ್ವರ ಕೇಳಿ ಕೂಡಲೇ ಅವಳು ಹೇಳಿದಳು, ರಾತ್ರಿ ಬಸ್ನಲ್ಲಿ ನಾನು ಬರ್ತೀನಿ, ನೀವೇನೂ ಚಿಂತೆ ಮಾಡಬೇಡಿ ಎಂದವಳೇ ಹೊರಡಲು ಪ್ಯಾಕ್ ಮಾಡಿಕೊಳ್ಳತೊಡಗಿದಳು. ಇದ್ದಕ್ಕಿದ್ದಂತೆ ಏನಾಯಿತು, ಎಲ್ಲಿಗೆ ಹೊರಟೆ? ತಾಯಿ ಗಾಬರಿಯಿಂದ ಕೇಳಿದರು. ಮೋಜು ಮಾಡಕ್ಕೆ ಹೊರಟಿರಬೇಕು, ಎರಡನೇ ಅಣ್ಣ ಹೇಳಿದ. ಹದ್ದು ಮೀರಿ ಮಾತನಾಡಬೇಡ, ಅದು ನನ್ನ ಗಂಡನ ಫೋನ್ ಎಂದಳು. ಅದನ್ನು ಕೇಳಿ ಎಲ್ಲರ ಕಣ್ಣುಗಳು ಬೆರಗಾಗಿದ್ದವು. ಡೈವರ್ಸ್ ಪಡೆದ ಗಂಡನೊಡನೆ ನಿನಗೇನು ಕೆಲಸ? ತಾಯಿ ಹೇಳಿದರು. ಹೌದಮ್ಮ, ತಂಗಿ ಮದುವೆ ಆದಮೇಲೆ ಅವಳ ಸಂಪಾದನೆ ಹಾಗೂ ಆಸ್ತಿ ಮೇಲೆ ಅಣ್ಣಂದಿರಿಗೆ ಏನು ಕೆಲಸ? ಆದರೆ ನನ್ನ ಅಣ್ಣಂದಿರು ತಂಗಿನ ಹಾಲು ಕರೆಯುವ ಹಸು ಅಂತ ತಿಳಿದುಕೊಂಡು ಹಣ ಲೂಟಿ ಮಾಡ್ತಿದ್ರು. ವಾಪಸ್ ಕೊಡೋ ಮಾತೇ ಇಲ್ಲ. ಅವಳ ರೂಪ ಕಂಡು ಎಲ್ಲರೂ ತತ್ತರಿಸಿದರು. ಅಮ್ಮ, ನೀವೆಲ್ಲರೂ ಸೇರಿಕೊಂಡು ನನ್ನ ಹಣದಿಂದ ಮೋಜು ಮಾಡೋಕ್ಕೆ ನನ್ನ ಮದುವೆ ಮುರಿದ್ರಿ. ನಿರ್ಮಲಾ, ನೀನು ತಪ್ಪು ತಿಳಿದಿದ್ಯಾ ಅಮ್ಮ ಹೇಳಿದರು. ಅಮ್ಮ, ನಿಜ ಏನು ಅಂತ ನಿಮಗೂ ಗೊತ್ತು. ಅಪ್ಪ ನನ್ನ ಮದುವೆಗೆ ಇಟ್ಟಿದ್ದ ಆರು ಲಕ್ಷ ರೂಪಾಯಿಗಳನ್ನು ಈ ಮೂವರು ತಿಂದು ತೇಗಿದ್ರು. ಒಂದು ಹರಕಲು ಬಟ್ಟೆನೂ ನನಗೆ ಕೊಡಲಿಲ್ಲ. ಆಮೇಲೆ ನಾಲ್ಕು ವರ್ಷಗಳವರೆಗೆ ಹೇಗಿದೆಯಂತ ವಿಚಾರಿಸಲಿಲ್ಲ. ಆದರೆ ನನಗೆ ಕೆಲಸ ಸಿಕ್ಕ ನಂತರ ಎಲ್ಲ ಒಟ್ಟಿಗೆ ಬಂದುಬಿಟ್ರಿ. ನೀವು ಕೂಡ ಅಮ್ಮನಾಗಿ ಅವರಿಗೆ ಸಪೋರ್ಟ್ ಮಾಡಿದ್ರಿ. ಈ ಕಹಿ ಸತ್ಯ ಕಾದ ಸೀಸದಂತೆ ಅವರ ಕಿವಿಗಳಲ್ಲಿ ಬೀಳುತ್ತಿತ್ತು. ನೀವಿನ್ನೂ ಹೊರಡಿ, ನಾನು ರಾತ್ರಿ ಬಸ್ನಲ್ಲಿ ಅವರ ಬಳಿ ಹೋಗಬೇಕು. ನನ್ನ ಪೂರ್ತಿ ಹಣ ಕೊಡಿಸಿದ ಮೇಲೆ ಬನ್ನಿ. ಇಷ್ಟು ಹೇಳಿ ಅವಳು ರೆಡಿಯಾಗಿ ಮನೆಯಿಂದ ಹೊರಟಾಗ ಅವರೆಲ್ಲ ಕೈಗಳನ್ನು ಉಜ್ಜುತ್ತಾ ತಮ್ಮ ಕೈಯಿಂದ ಹಣದ ಖಜಾನೆ ಜಾರಿ ಹೋಯಿತು ಎಂದು ಪಶ್ಚಾತ್ತಾಪ ಪಡುತ್ತಿದ್ದರು. ನಿರ್ಮಲಾ ವೇಗವಾಗಿ ಬಸ್ ಸ್ಟ್ಯಾಂಡ್ನತ್ತ ಹೆಜ್ಜೆ ಹಾಕುತ್ತಿದ್ದಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.